ಕಾಸರಗೋಡಿನ ಕನ್ನಡ ಹೋರಾಟಗಾರರು, ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ರಂಗದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ಕಾರ್ಯನಿರ್ವಹಿಸಿದವರು ಆಗಿರುವ, ಹಾಗೆ ನಿವೃತ್ತ ಉಪಜಿಲ್ಲಾಧಿಕಾರಿ, ಡೆಪ್ಯೂಟಿ ಕಲೆಕ್ಟರ್ ಆಗಿದ್ದಂಥ, ಇವಾಗ 87ರ ಹರೆಯದ ತುಂಬ ಉತ್ಸಾಹಿ ಜೀವನದ ಮಧೂರು ಸಮೀಪದಲ್ಲಿ ವಾಸಿಸುತ್ತಿರುವಂಥ ಬಿ.ಬಾಲಕೃಷ್ಣ ಅಗ್ಗಿತ್ತಾಯರ ಮನೆಯ ಮುಂದೆ ನಾವಿದ್ದೇವೆ. ಅವರ ಬದುಕು, ಅವರ ಬದುಕಿನ ಸಾಧನೆಗಳ ಬಗ್ಗೆ ಗುರುತಿಸಲಿಕ್ಕೆ, ಅವರನ್ನು ಮತ್ತೆ ಆ ಒಂದು ಉತ್ಸಾಹದ ಪ್ರಪಂಚ, ಅವರ ಉತ್ಸಾಹದ ಪ್ರಪಂಚವನ್ನು ನಮ್ಮತ್ತ ತೆರೆಸಿಕೊಳ್ಳಲಿಕ್ಕೆ ಅವರ ಮನೆಯ ಅಂಗಳದಲ್ಲಿ ನಾವಿದ್ದೇವೆ. ಅವರನ್ನು ಮಾತನಾಡಿಸುವುದರ ಮೂಲಕ ಆ ಒಂದು ಅವರ ಚೇತೋಹರಿಯಾದ ಜೀವನದ ಉತ್ಸಾಹವನ್ನು ನಾವು ಆವಾಹಿಸಿಕೊಳ್ಳುವಂಥ ಯತ್ನ ಮಾಡೋಣ. ಬನ್ನಿ. ನಮಸ್ತೆ. ನಮ್ಮ ಗಡಿನಾಡು ಕಾಸರಗೋಡಿನಲ್ಲಿ ಅನೇಕ ಅನೇಕ ಮಹನೀಯರು ಇಲ್ಲಿಯ ಕನ್ನಡ, ತುಳು ಸಂಸ್ಕೃತಿ, ಭಾಷೆಯ ಅಭಿವೃದ್ಧಿಗಾಗಿ ಅದರ ಸಾಂಸ್ಕೃತಿಕ ರಂಗದ, ಸಾಹಿತ್ಯ ರಂಗದ ವಿವಿಧ ಮಜಲುಗಳಲ್ಲಿ ಕಾರ್ಯನಿರ್ವಹಿಸಿದವರು ಅನೇಕ ಮಂದಿ ಇದ್ದಾರೆ. ಈ ಪೈಕಿ ನಮಗೆ ಅತ್ಯಂತ ಹೆಚ್ಚು ನೆನಪಿಸಬೇಕಾಗುವವರು, ನಾವು ಯಾವತ್ತೂ ಕೂಡ ಗೌರವಿಸಬೇಕಾದವರು ಮಧೂರು ಸಮೀಪದ ಬಿ.ಬಾಲಕೃಷ್ಣ ಅಗ್ಗಿತ್ತಾಯರು. ಬಿ.ಬಾಲಕೃಷ್ಣ ಅಗ್ಗಿತ್ತಾಯರು ಒಂದು ಕಾಲದಲ್ಲಿ ಕಾಸರಗೋಡಿನ ಮೂಲೆಯಿಂದ ಮೂಲೆಗೆ ನಡೆದಾಡುತ್ತಾ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದವರು. ಎಲ್ಲ ಕಾರ್ಯಕ್ರಮದ ವರದಿಗಳನ್ನು ಸ್ವ ಇಚ್ಛೆಯಿಂದ ಬರೆದು ಪತ್ರಿಕೆಗಳಿಗೆ ಮುಟ್ಟಿಸುತ್ತಿದ್ದವರು. ಅವರು ಅಷ್ಟು ಮಾತ್ರ ಅಲ್ಲದೆ ಅವರು ಡೆಪ್ಯೂಟಿ ಕಲೆಕ್ಟರ್ ಆಗಿ ಕಾಸರಗೋಡು, ಮಲಪ್ಪುರಂ, ಈ ರೀತಿ ಕೇರಳದ ಮಲಬಾರ್ ರೀಜನ್ಗಳಲ್ಲಿ ಕಾರ್ಯನಿರ್ವಹಿಸಿದ ಒಬ್ಬ ಧೀಮಂತ ಅಧಿಕಾರಿಯೂ ಹೌದು. ಸುಮಾರು 87 ವಯಸ್ಸಿನ ಆ ಧೀಮಂತ ವ್ಯಕ್ತಿ ಅವ್ರ ಮನೆಯಲ್ಲಿ ಇವತ್ತು ವಿಶ್ರಾಂತ ಜೀವನ ನಡೆಸ್ತಾ ಇದ್ದಾರೆ. ಬಾಲಕೃಷ್ಣ ಅಗ್ಗಿತ್ತಾಯರು ಇಲ್ಲಿಯ ಒಂದು ಕಾಲಘಟ್ಟದ ಯುವ ಸಮಾಜದ, ಇಲ್ಲಿಯ ಕನ್ನಡ ಹೋರಾಟದ, ಇಲ್ಲಿಯ ಸಾಂಸ್ಕೃತಿಕ ರಂಗದ ಓರ್ವ ಏನು ಪ್ರತಿನಿಧಿಯಾಗಿ, ಓರ್ವ ಅಭಿಮಾನಿಯಾಗಿ, ಓರ್ವ ನೇತಾರನಾಗಿ, ಹೀಗೆ ವಿವಿಧ ಆಯಾಮಗಳಲ್ಲಿ ಮುನ್ನಡೆಸಿದಂಥವರು. ಇವತ್ತು ಅವರ ಮನೆಯಲ್ಲಿ ನಾವಿದ್ದೇವೆ. ಅವರನ್ನು ಗೌರವಿಸುವ, ಅವರನ್ನು ಒಂದು ಪರಿಚಯ ಮಾಡಿಕೊಳ್ಳುವ, ಅವರ ಜೀವನ ಅನುಭವಗಳನ್ನು ದಾಖಲಿಸುವ ಯತ್ನವನ್ನು Samarasa Suddhi ಮಾಡ್ತಾ ಇದೆ. ನಮಸ್ತೆ ಬಾಲಕೃಷ್ಣ.
ನಮಸ್ಕಾರ, ನಮಸ್ಕಾರ.
ಬಾಲಕೃಷ್ಣ ಅಗ್ಗಿತ್ತಾಯರು ಅಂತ ಹೇಳಿದ್ರೆ ಒಂದು ಕಾಲಘಟ್ಟದಲ್ಲಿ ಎಲ್ಲರಿಗೂ ಚಿರಪರಿಚಿತರಾದ ಹೆಸರು.
ಹೌದು.
ನೀವು ಅದಕ್ಕಿಂತಲೂ ಹೆಚ್ಚು ನೀವು ಡೆಪ್ಯೂಟಿ ಕಲೆಕ್ಟರ್ ಆಗಿ, ಕಲೆಕ್ಟರ್ ಆಗಿ ಕಾರ್ಯನಿರ್ವಹಿಸಿದ್ರು. ಅದರ ಒಂದು ಅನುಭವವನ್ನು ಹೇಳ್ಬೋದು?
ನಾನು ನನ್ನ ಜನನ 1937 ಡಿಸೆಂಬರ್ ತಿಂಗಳು 18, 18-12-1937. ಆ ಬಳಿಕ ನಾನು ಫಸ್ಟ್ ಇದ್ದದ್ದು ಈಗಿನ ಹೊಸದುರ್ಗ ತಾಲೂಕಿನ ಕಿತ್ತಾರಿ ಗ್ರಾಮದ.
ಹೊಸದುರ್ಗ ತಾಲೂಕು.
ಹೊಸದುರ್ಗ ಈಗ ಅದು 57ರಲ್ಲಿ ಆದನು. ಹೊಸದುರ್ಗ ತಾಲೂಕು ಕಿತ್ತಾರಿ ಗ್ರಾಮದ ಬಾರಿಕಾಡು ಎಂಬ ಸ್ಥಳದಲ್ಲಿ ಜನಿಸಿ, ಅಲ್ಲಿ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಅಲ್ಲೇ ಮಾಡಿದ್ದೆ 5ನೇ ಕ್ಲಾಸ್ನ ತನಕ. ಆ ಬಳಿಕ 6ರಿಂದ 8ರ ತನಕ ಉದುಮ ಶಾಲೆ, ಉದುಮ.
ಉದುಮ ಹೈಸ್ಕೂಲ್.
ಉದುಮ UP ಶಾಲೆ. ಅಲ್ಲಿಂದ 8ನೇ ಕ್ಲಾಸ್ ಪಾಸ್ ಆದ ESLC ಪರೀಕ್ಷೆಯಲ್ಲಿ ಮದ್ರಾಸ್ ಬಂದಿದ್ದು.
Madras.
ESLC, Elementary School Leaving Certificate.
Okay.
ಅದರಲ್ಲಿ ಪಾಸಾಗಿ, ಅಲ್ಲಿ ಪಾಸ್ ಆದ ನಂತರ ಕಾಸರಗೋಡು BMS ಸ್ಕೂಲ್ನಲ್ಲಿ ಸೇರಿದೆ 1947ರಲ್ಲಿ.
ಸ್ವಾತಂತ್ರ್ಯ ಸಿಕ್ಕಿದ ವರ್ಷ. ಸ್ವಾತಂತ್ರ್ಯ ಸಿಕ್ಕಿದ ವರ್ಷ.
ಹಾಂ. ಮತ್ತು ಅಲ್ಲಿಂದ SSLC ಆಯಿತು 1951 ಮಾರ್ಚ್ ತಿಂಗಳ 50. ಆ ಬಳಿಕ 2-3 ವರ್ಷ ನನಗೆ ಮತ್ತೆ ಏನು ಕೆಲಸ, short hand, long hand type writing ಎಲ್ಲ ಕಲಿತೆ ನಾನು. ಆ ಬಳಿಕ 1900
ಆ ಟೈಪ್ ರೈಟಿಂಗ್ ಎಲ್ಲ ಇಲ್ಲಿ ಕಾಸರಗೋಡಲ್ಲೇ ಕಲಿಯಕ್ಕೆ ವ್ಯವಸ್ಥೆ ಇತ್ತು ಆ ಕಾಲದಲ್ಲಿ?
ಅಲ್ಲಪ್ಪ. ಶಾರ್ಟ್ ಹ್ಯಾಂಡ್ ಒಳ್ಳೆ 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 ಸೇರಿತ್ತು ನನಗೆ. ಶಾರ್ಟ್ ಹ್ಯಾಂಡ್, ಟೈಪ್ ರೈಟಿಂಗ್ ಎಲ್ಲ ಒಳ್ಳೆ ಅಲ್ಲಿ. ಮತ್ತೆ ಅದಕ್ಕೆ ಮತ್ತೆ ಸ್ಕೆಲ್, ಅದಕ್ಕೆ ಸ್ಕೋಪ್ ಇರು ಕಾಸರಗೋಡಿನಲ್ಲಿ ಇಲ್ಲವಾಗಿತ್ತು. ನಾವು ಬಾಂಬೆಗೆ ಅಲ್ಲಿ ಹೋದ್ರೆಲ್ಲ ಎರಡು ಡ್ಯೂಟಿ ಮಾಡ್ಬೋದು 8-8 ಗಂಟೆಗೆ. ಆದರೆ ನನಗೆ ಅಲ್ಲಿ ಹೋಗ್ಲಿಕ್ಕೆ ಎಷ್ಟು ಮನಸ್ಸಾಗಲಿಲ್ಲ ಸಣ್ಣ ಪ್ರಾಯದಲ್ಲಿ. ಕಾಸರಗೋಡಲ್ಲಿ ಇದ್ದಿದ್ದು ಅಲ್ಲಿಗೆ, ಅಲ್ಲಿಂದ ಹೀಗೆ ಕೆಲವು ದಿಕ್ಕ ಕಕ್ಕಿಲ್ಲಾರಲ್ಲಿ, ದೊಡ್ಡ ವಕೀಲರಂದ್ರೆ BS ಅಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದೆ.
BS Kakkilaya.
ಅಲ್ಲಿಂದ ಒಂದೆರಡು ಮತ್ತೆ UL ಭಟ್ರು ಇದ್ದಾರೆ ಈಗ. ಈಗ ಚೀಫ್ ಜಸ್ಟಿಸ್ ಎಲ್ಲ ಆಗಿದ್ದಾರೆ UL ಭಟ್ರು ಅವರು.
UL ಭಟ್ರು.
ಹಾಂ, ಅಲ್ಲಿ ಇದ್ದೆ. ಅಲ್ಲಿಂದ ಮತ್ತೆ ಸಾವಿರದ ಒಂಬೈ ಅಂದರೆ 57, 58ರಲ್ಲಾಗಿ 1960 ಫೆಬ್ರವರಿ ತಿಂಗಳಿನಲ್ಲಿ ನನಗೆ ಸರ್ಕಾರಿ ಕೆಲಸ ಸಿಕ್ಕಿತು.
ಸರ್ಕಾರಿ ಕೆಲಸ.
1960 ಫೆಬ್ರವರಿ.
ಫೆಬ್ರವರಿ.
ಅಲ್ಲಿಂದ ಸೇರಿದ್ದು. ಅಲ್ಲಿ ಸೇರಿ ಫಸ್ಟಿಗೆ ತಾಲೂಕು ಆಫೀಸ್ನಲ್ಲಿದ್ದೆ. ತಾಲೂಕು ಆಫೀಸ್ನಲ್ಲಿ ಅಂದ್ರೆ ಅಲ್ಲಿಂದ ಮತ್ತೆ ಅಲ್ಲಿಂದ 4 ವರ್ಷ ಅಲ್ಲಿದ್ದೆ. ಅಲ್ಲಿ ನನಗೆ UD clerk ಹಾಕಿಸಿದ್ದೆ. ಆಗ ಸಿವಿಲ್ ಸಪ್ಲೈಸ್ ಹೇಳಿ ಬಂತು. ನಮಗೆಲ್ಲ UD clerk ಹಾಕಿಸಿದ್ರು. ನನಗೆ ಆಗ ರೇಷನ್ ಇನ್ಸ್ಪೆಕ್ಟರ್ ಮಂಜೇಶ್ವರ, ಕಾಸರಗೋಡು, ಕುಂಬಳೆ ಎಲ್ಲ ಒಂದು.
Ration inspector.
Ration inspector ಮತ್ತು ಗ್ರೈನ್ ಪರ್ಚೇಸಿಂಗ್ ಇನ್ಸ್ಪೆಕ್ಟರ್ ಅಲ್ಲಿ ಅದರಲ್ಲಿದ್ದೆ. ಅಲ್ಲಿಂದ ಮತ್ತೆ ಡಿಪ್ಟಿ ತಹಸೀಲ್ದಾರ್ ಆಗಿ ಅಲ್ಲಿಂದ ಸಪ್ಲೈ ಆಫೀಸಿಗೆ ಬಂದೆ. ಅಲ್ಲಿಂದ ತಹಸೀಲ್ದಾರ್ ಆಗಿ ಕೆಲಸ ಮಾಡಿದೆ. ತಹಸೀಲ್ದಾರ್ ಆಗಿ ಲ್ಯಾಂಡ್ ಟ್ರಿಬ್ಯುನಲ್ ತಹಸೀಲ್ದಾರ್ ಆಗಿ.
Land revenue.
Land tribunal. ಅಲ್ಲಿ ತಹಸೀಲ್ದಾರ್ 3 ವರ್ಷ ಇದ್ದೆ. ಆ ಬಳಿಕ ಅಲ್ಲಿಂದ ಪ್ರಮೋಷನ್ ಆಗಿ Appellate Authority for Land Reforms. ಅದು ಕೋಳಿಕೋಡು ಸ್ಥಾನಿಗೆ. ಅಪೆಲೇಟ್ ಅಂದರೆ ಲ್ಯಾಂಡ್ ಟ್ರಿಬ್ಯುನಲ್ ಕೇಸೆಲ್ಲ ವಿಚಾರಣೆ ಮಾಡಿದ್ರೆ ಅಪೀಲು.
ಅಪೀಲ್.
ಹಾಂ, ಅದು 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 ವಕೀಲರಲ್ಲಿ ಎಷ್ಟು 10-20 ಜನ ವಕೀಲರು ಬಂದರು ನನ್ನ ಎದುರು ಕೂತ್ಕೊಂಡು. ನಾನೊಬ್ಬ SLC. ನನ್ನ ಎದುರು ಬಂದು ದೊಡ್ಡ ದೊಡ್ಡ ವಕೀಲರು ಅಲ್ಲಿ ಬಂದು ಆರ್ಗ್ಯುಮೆಂಟ್ ಎಲ್ಲ ಮಾಡೋರು. Yes, I got your argument ಹೇಳಿ ನಾನು ಇದು ಮಾಡ್ತಿದ್ದೆ, ಅದನ್ನು ಕಂಟ್ರೋಲ್ ಮಾಡ್ತಿದ್ದೆ. ಅವರಿಗೆ ಆಶ್ಚರ್ಯ, ಇವ ಯಾಕಪ್ಪ, ನನಗೆ ಇದೆಲ್ಲ ಕಕ್ಕಿಲ್ಲಾರೆಲ್ಲ ಅಭ್ಯಾಸ ಉಂಟು, ಅಲ್ಲಿ ಒಳ್ಳೆ ಅಭ್ಯಾಸ ಆಗಿದೆ 2 ವರ್ಷ.
ಕಕ್ಕಿಲ್ಲಾಯರ ಆ ಒಂದು ಇದರಲ್ಲಿ ಪಳಗಿದವರು ನೀವು.
ಪಳಗಿದವರು. ಅದು ಎಲ್ಲ ಲೋ ಪಾಯಿಂಟ್ ಎಲ್ಲ ಗೊತ್ತುಂಟು. ಅವರಿಗೆಲ್ಲ ಆಶ್ಚರ್ಯ, ಇವ ಎಂತಪ್ಪ SLC ಒಬ್ಬ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡಿ. ನನಗೆ I pass orders ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೊಡ್ತೇವೆ ಉಂಟು. ಆಗ ಅವರಿಗೆ ಭಾರಿ ಖುಷಿ ಆಯಿತು. ಅಲ್ಲಿಂದ ಅಲ್ಲಿ ಮತ್ತೆ ಮಂಜೇರಿಯಲ್ಲಿದ್ದೆ, ತ್ರಿಶೂರು, ತಾನೂರು, ಸೀರೂರು, ವಯನಾಡು, ಕಲ್ಪೆಟ್ಟ ಅಲ್ಲೆಲ್ಲ ಇತ್ತು.
ತ್ರಿಶೂರು, ತಾನೂರು, ವಯನಾಡು ಎಲ್ಲ ಕಡೆ ಇದ್ದು. ಅದರ ಜೊತೆಗೆ ಈ ಜಿಲ್ಲಾಧಿಕಾರಿಗಳ ರಜೆಯ ಸಂದರ್ಭದಲ್ಲಿ ಪ್ರಭಾರಿ ಜಿಲ್ಲಾಧಿಕಾರಿಗಳಾಗಿ ಕೂಡ ನೀವು ಕಾರ್ಯನಿರ್ವಹಿಸಿದ್ದೀರಿ.
ಮಾಡ್ತಾ ಇದ್ದೇನೆ.
ಅದೆಲ್ಲ ಕಾಸರಗೋಡಲ್ಲೆಲ್ಲ ಮಾಡಿದ್ದೀರಿ.
ಕಾಸರಗೋಡಿನಲ್ಲಿ, ಕೋಳಿಕೋಡು ನನ್ನ ಆಸ್ಥಾನ.
ಕೋಯಿಕೋಡು.
ಕೋಳಿಕೋಡು. ಮತ್ತು ಮಲಪ್ಪುರ ಇತ್ತು, ಮತ್ತು ಇಲ್ಲಿ ವಯನಾಡು ಇತ್ತು, ಕಲ್ಪೆಟ್ಟ ಅಲ್ಲೆಲ್ಲ. ನನಗೆ ಇಷ್ಟಿದ್ರೂ ಕೂಡ ನನಗೆ ಇದರೊಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಭಾರಿ ಇಷ್ಟ.
ಅಲ್ಲ, ಅದು ಕೇಳ್ತೇನೆ ನಾನು. ಈಗ ನೀವು ಅಧಿಕಾರಿಯಾಗಿ ಕೇರಳದಲ್ಲಿ ನೀವು ಕಾರ್ಯನಿರ್ವಹಿಸಿ, ಸರ್ಕಾರಿ ಅಧಿಕಾರಿಯಾಗಿ. ಸರ್ಕಾರಿ ಅಧಿಕಾರಿ ಕೇರಳದಲ್ಲಿ ನಿರ್ವಹಿಸಿದ್ರು, ನಿಮ್ಮ ಅಂತರ್ಗತವಾಗಿ ನಿಮ್ಮಲ್ಲಿ ಇದ್ದದ್ದು ಕನ್ನಡದ ಬಗೆಗಿನ ಆ ಒಂದು ಕಳಕಳಿ. ಆ ಕಾರಣದಿಂದಾಗಿ ಕನ್ನಡ ಹೋರಾಟ ಇರ್ಬೋದು, ಕನ್ನಡದ ವಿವಿಧ ಕಾರ್ಯಕ್ರಮಗಳಿರ್ಬೋದು, ಇಲ್ಲೆಲ್ಲ ನೀವು ಮುಂಚೂಣಿಯಲ್ಲಿದ್ದವರು. ಇದು ಹೇಗೆ ಸಾಧ್ಯ ಆಯ್ತು ನಿಮಗೆ? ಇದು ಹೇಗೆ ಸಾಧ್ಯ ಆಯಿತು?
ಇದು
ಅಂದ್ರೆ ಸರ್ಕಾರದ ಲೆಕ್ಕದಲ್ಲಿ ನೀವು ಕೇರಳದಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದದ್ದು, ಆದ್ರೆ ಕನ್ನಡವನ್ನು ಹಿಡ್ಕೊಂಡು ಹೇಗೆ ಮುಂದೆ ಹೋದ್ರಿ ಅಂತ.
ಹೌದು.
ಅದು ಹೇಗೆ ಅಂತ?
ಅದು ನನಗೆ ಉದ್ಯೋಗದ ಮಟ್ಟಿಗೆ ಅದು ನನಗೆ ಈ ಸಣ್ಣ ಚಿಕ್ಕ ಪ್ರಾಯದಲ್ಲಿ ಸಾಂಸ್ಕೃತಿಕ ಕಾರ್ಯ ಬಂದರೆ ಭಾರಿ ಇಷ್ಟ.
ಇಷ್ಟ.
ಸಣ್ಣ ಅಂದರೆ 3ನೇ ಕ್ಲಾಸ್ನಲ್ಲಿ ಇರುವಾಗಲೇ ಭರತನ ಬಂಧು ಪ್ರೇಮ ಎಂಬ ಕನ್ನಡ ನಾಟಕ ಇದ್ದು.
3ನೇ ಕ್ಲಾಸಲ್ಲಿ?
3ನೇ ಕ್ಲಾಸ್ನಲ್ಲಿ. ಅಲ್ಲಿ ಚಿತ್ತಾರಿ ಶಾಲೆಯಲ್ಲಿ. ಅಲ್ಲಿ ಆ ಈಶ್ವರ ಮಾಸ್ಟ್ರು ಅವರ ಮಗಳು ಕೈ ಆಗ ಭರತನ ಬಂಧು ಪ್ರೇಮ ಎಂದು ನಾಟಕದಲ್ಲಿ ಪ್ರಾರಂಭ ಶುರುವಾಯಿತು. ಅಲ್ಲಿಂದ ಪ್ರಾರಂಭ ಆಗಿ ನಂತರ ಬೇರೆ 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 ಕನ್ನಡ ನಾಟಕ ಭಯಂಕರ ಭಾರಿ ಹುಚ್ಚಿನ ನಾಟಕ.
ಭರತನ ಭಾರತ ಪ್ರೇಮದಲ್ಲಿ ನಿಮ್ಮ ಪಾತ್ರ?
ಭರತ, ಭರತ.
ಭರತ ಮಾಡಿದ್ದು. ಓ.
ಭರತನೇ ನಾನು. ಸಣ್ಣ ಪ್ರಾಯದಲ್ಲಿ ಒಳ್ಳೆ ಅಭ್ಯಾಸ ಇದೆ. ಅದು ಆ ಮಾಸ್ಟ್ರು ಒಬ್ಬರು ಈಶ್ವರ ಮಾಸ್ಟ್ರು ಹೇಳಿ, ಚಂದ್ರ ಮಲ್ಲಿಗೆ ಮಾಡುವ ಮಾಸ್ಟ್ರು, ಅವರ ಮಗಳು ಕೈಕೇಯಿಯ ಪಾತ್ರ. ಹಾಗೆ ನಾವೆಲ್ಲ ಅದೆಲ್ಲ ನೋಡಿ ನಂತರ ಉದ್ಮ ಶಾಲೆಯಲ್ಲಿ ನಾಟಕದಲ್ಲಿ ಭಯಂಕರ ಅಲ್ಲಿ ಉದ್ಯಮ. ಅಲ್ಲಿ ನಾನು, ನನ್ನ ಮಾವನ ಮಗ ವೆಂಕಟರಮಣ ಕೆ ಗುಣ ಎಂಬವರು, ಅವರು ಅಲ್ಲೇ ಇಲ್ಲಿ ನಾಟಕ ಮಾಡೋದು ನೋಡ್ತಾ ಇದ್ರು. ಆ ಬಳಿಕ ಅಲ್ಲಿಂದ ಕಾಸರಗೋಡಿಗೆ ಬಂದೆ. ಕಾಸರಗೋಡಿಗೆ ಬಂದು ಕಾಸರಗೋಡು ಮತ್ತೆ BMS square ಅಂದರೆ ನಾಟಕದ ಕ್ಷೇತ್ರ.
ಹೌದೌದು.
ನಾಟಕ ಇಷ್ಟು ಆಡದೆ ಹೋಗ್ತುಂಟು.
ಹೌದು, ಆಸ್ಥಾನ. ನಾಟಕದ ಆಸ್ಥಾನ.
BMS square. ಅಲ್ಲಿ ನನಗೆ ನನ್ನ ಪರಮ ಶಿಷ್ಯ ಅಧ್ಯಾಪಕರಾಗಿ ಕೆ K S. Sharma master.
K S. Sharma.
ಗೊತ್ತಾ?
ಗೊತ್ತು, ಹೇಳುದು ಕೇಳಿ ಗೊತ್ತು.
K S. Sharma ಅವರು ನನ್ನ ಮೇಲೆ ಬಂದಿದ್ದಾರೆ. ಅವರಿಗೆ ಒಂದು ಒಮ್ಮೆ ಅವರಿಗೆ ಸೌಖ್ಯ ಇಲ್ಲವಾಗಿತ್ತು. ಆ ಒಂದು ಪ್ರಧಾನ ಪಾತ್ರ ಒಂದು ಅದು ಇದು ನಾಟಕದಲ್ಲಿ ಇಂದಿರಾಚರಣ ಪಾತ್ರ ಅದು.
ಓಹೋ.
ಅದು ಅವರಿಗಿತ್ತು. ಅವರಿಗೆ ಇದು ಮತ್ತು ಸೌಖ್ಯ ಇಲ್ಲದಾಗಿದೆ. ಅದು ಬಾಲಕೃಷ್ಣ, ನಾನು ತಾಲೂಕು ಆಫೀಸ್ನಲ್ಲಿದ್ದೆ, ನನಗೆ ವಹಿಸಿ ಕೊಟ್ಟರು, ನಾನು ಮಾಡಿದೆ ಅದನ್ನು.
ಓಹೋ.
ಅದು ಭಾರಿ ಭಾರಿ ಹೆಸರು ಬಂತು. ಆ ಹೆಡ್ ಮಾಸ್ಟ್ರು ಸಿ ಸುಮಿತ್ರ ಮಾಸ್ಟ್ರು ಅವರ ಹತ್ರ ಕೂತ್ಕೊಳ್ತೀವಿ, ಬಲೆ ಬಲೆ ನೀವು ಇಲ್ಲೇ ಕೂತ್ಕಪ್ಪ, ನೀವು ಕೂತು, ನಾನು ಅಲ್ಲಿ ಹೇಳ್ತಾರೆ, ನೀನು ಕೂತ್ಕಪ್ಪ ನೀವು ಅಂದರೆ ಅವ್ರಿಗೆ ಭಾರಿ ಖುಷಿ ಆಯ್ತು ನಾಟಕ. ಆದರೆ ಮೂರು ಇಂದಿರಾಚರಣ ಪಾತ್ರದ್ದು.
ಇಂದಿರಾಚರಣ.
ಮೈನ್ ಇದು. ಅದು ನಾನು ಅದಂದರೆ ಶರ್ಮರು ಒಳ್ಳೆ ಅಭ್ಯಾಸ ಮಾಡಿದ್ದಾರೆ. ಅವರಂದರೆ ನನಗೆ ಬಂಧು ಹೌದು, ನನ್ನ ಕನ್ನಡ ಪಂಡಿತರು ಅವರು.
ಓ, ಹೌದು ಸರಿ.
ಅವರು ಹೇಳ್ಕೊಟ್ಟೆಲ್ಲ.
ಮತ್ತೆ ನೀವು ಈ ಕಾರ್ಯಕ್ರಮಗಳೆಲ್ಲ ಭಾಗವಹಿಸಿದ್ದನ್ನು ಸ್ವ ಇಚ್ಛೆಯಿಂದ ನೀವು ವರದಿ ಮಾಡಿ ಪತ್ರಿಕೆಗಳಿಗೆಲ್ಲ ಕಾಗದದಲ್ಲಿ ಬರೆದು ಕೊಡ್ತಾ ಇದ್ದೀರಿ.
ಹೌದು.
ಅದರ ಹಿಂದೆ ನಿಮ್ಮ ಉತ್ಸಾಹ ಕಾರಣ ಏನು?
ಅದು ಕಾರಣ ಅಂದರೆ ನನಗೆ ಚಿಕ್ಕ ಪ್ರಾಯದಲ್ಲೇ ಅಂದರೆ ಈ ನನಗೆ ಈ ರಿಪೋರ್ಟರ್ಸ್ ಎಲ್ಲ ನನಗೆ ಭಾರಿ ಹತ್ರ. ನನಗೆ ಮಲಯಾಳ ಗೊತ್ತುಂಟು. ಅದು ಮಲಯಾಳದವರು, ಕನ್ನಡ ಮತ್ತು ಮಲಯಾಳದ್ದು ಗೊತ್ತಿದ್ದವರು ಯಾರಿಲ್ಲ.
ಯಾರಿಲ್ಲ.
ನಾನಿದ್ರೆ ಆದರೆ ಅವರಿಗೆ ಮಲಯಾಳದವರಿಗೆ ಭಾರಿ ಇಷ್ಟ. ನಾನು ಮಲಯಾಳದಲ್ಲಿ ಬರೀತೇನೆ.
ಸ್ವ ಇಚ್ಛೆಯಿಂದ ಬರೆದು ಕಳಿಸ್ತಾರೆ.
ಅವರಿಗೆ ಭಾರಿ ಖುಷಿ. ಎಲ್ಲ ಅವರು ಅದು ಪತ್ರಿಕೆಯಲ್ಲಿ ಬರುವ ಹಾಗೆಲ್ಲ ಮಾಡ್ತಾಯಿದ್ರು. ಭಾರಿ ಖುಷಿ ಅವರಿಗೆ. ನಾನು ಕೊಂಡು ಆಗ ಹೋಗಿ ಹೋಗಿ ಆಯ್ತು. ಮತ್ತೆ ನಾಟಕದಲ್ಲಿ ಎಷ್ಟು ಎಷ್ಟು ನಾಟಕ ಆಡಿದೆ ಗೊತ್ತುಂಟ?
ಅಲ್ಲ.
ಅದರಲ್ಲೊಂದು ಅಲ್ಲಿ ಒಬ್ಬರು ರಾಘವ ಮಾಸ್ಟರ್ ಇದ್ದರು. ಅವರು ನನ್ನ ಆತ್ಮೀಯರು. ಅವರಿಗೆ ನಾನು ಕಥಾನಾಯಕ ಆದರೆ ಅವರು ಖಳನಾಯಕ ಆದರು.
ಹೌದು.
ಅವರು ಮಗ್ರ ಪುತ್ತೂರಿನಲ್ಲಿ ಹೆಡ್ ಮಾಸ್ಟರ್ ಆಗಿದ್ದರು ರಾಘವ.
ಈ ಕನ್ನಡ ಹೋರಾಟದಲ್ಲಿ ಅದಲ್ಲಿ ಕೂಡ ನೀವು ಮುಂಚೂಣಿಯಲ್ಲಿದ್ದವರು.
ಹೌದು.
ಕಕ್ಕಿಲಾಯರ ಜೊತೆ, ಇವರ ಜೊತೆ ಎಲ್ಲ, ವೇಣುಗೋಪಾಲರು, ಇವರ ಜೊತೆ ಎಲ್ಲ ಬಹಳ ನಿಕಟವಾಗಿ ಸಂಬಂಧ ಇತ್ತು.
ಹೌದು. ಹೌದು. ಮಹಾಬಲ ಭಂಡಾರಿ.
ಮಹಾಬಲ ಭಂಡಾರಿ, ಕಿಞ್ಞಣ್ಣ ರೈಗಳು.
ಅವರಿಗೆ ಅವರೆಲ್ಲ ಮಹಾಬಲ ಭಂಡಾರಿಗಳು ನಮ್ಮ ನಾಟಕ ನೋಡಿ ಗೀತೆ ಇಂಚಿತ್ ನಾಟಕ ಈಟ್ ಮುಟ್ಟ ಸೋತರು ಅಟ್ಟಡ್ಡೆ ಹತ್ರ ನಾಟಕ ನೋಡಿದ್ರು. ಅವರು ಕೂಡ ನೋಟೆಲ್ಲ ನೋಡ್ತಾ ಇದ್ರು. ನಮ್ಮ ನಾಟಕ ಅಂದರೆ ಆಗ ನಾನು ಕೂಡ್ಲು ಯುವಜನ ಸಂಘ ಹೇಳಿ ಉಂಟು, ರಿಜಿಸ್ಟರ್ಡ್ ಹೆಸರು. ಅದರ ಸೆಕ್ರೆಟರಿ ಆಗಿ 15 ವರ್ಷ ಇದ್ದೆ ಕೂಡ್ಲಿನಲ್ಲಿ. ಅಲ್ಲಿ ಕೂಡ್ಲು ಯುವಜನ ಸಂಘ ಹೇಳಿ ಅದರ ಸೆಕ್ರೆಟರಿ ಆಗಿ ಅದರಲ್ಲಿ ಆಗ ನಮ್ಮ ನಾಟಕ ನೋಡೋದಂದ್ರೆ ಭಾರಿ ಇಷ್ಟ ಅವರಿಗೆ. ಆವಾಗ ನಾಟಕ ಮಾಡಿ ಒಳ್ಳೆ ಪ್ರಚಾರ ಕೊಡ್ತಾ ಇದ್ದೇವೆ. ಆ ಕೂಡ್ಲು ಶಾಲೆ ಗೋಪಾಲಕೃಷ್ಣ ಹೈಸ್ಕೂಲ್ನ ಗ್ರೌಂಡ್ನಲ್ಲಿ ಒಳ್ಳೆ ಒಳ್ಳೆ ಇದು ಬರ್ತದೆ.
ಈ ಹೋರಾಟದ ಬಗ್ಗೆ?
ಹೋರಾಟ ಅಂದರೆ ಕಕ್ಕಿಲಾರಲ್ಲಿರುವಾಗಲೇ ಇದು ಅವರಿಗೆ ಅವರ ಅಧ್ಯಕ್ಷರಾಗಿದ್ದರು ಅವರು ಕರ್ನಾಟಕ ಸಮಿತಿ.
ಕರ್ನಾಟಕ ಸಂಘ.
ಅಲ್ಲಿ ಇವರೆಲ್ಲ ಬರ್ತಾ ಇದ್ರು, ಮಹಾಬಲ ಭಂಡಾರು, ಉಮೇಶ್ ನಾಯಕ್, ಉಮೇಶ್ ರಾವ್.
ಉಮೇಶ್ ರಾವ್.
ಉಮೇಶ್ ರಾವ್ ಅವರೆಲ್ಲ ಮತ್ತು ಅವರೆಲ್ಲ ಬಂದು ಈ ಹೋರಾಟ ಪಿಕ್ಚರೆಲ್ಲ ಆಗ ಅವರು ಕಳಿಸ್ತಾ ಇದ್ರು. ಇದಕ್ಕೆ ಹಾಗಾಗಲಿ ಅಲ್ಲಿ ಧರಣಿ ಕೂತ್ಕೊಳ್ಬೇಕು, ಇದು ಜಯಕಾರ ಹಾಕಬೇಕು, ಘೋಷ, ಮೆರವಣಿಗೆ ಹೋಗಬೇಕು, ಹಾಗೆಲ್ಲ ಅವರನ್ನು ಚಿಕ್ಕ ಚಿಕ್ಕ ಪ್ರಾಯದಲ್ಲಿ ನಾನು ಪ್ರೋತ್ಸಾಹಿಸಿಬಿಟ್ಟು ಅದರಲ್ಲಿ ನಾನು ಭಾಗವಹಿಸುತ್ತಿದ್ದೆ ಪ್ರತಿಯೊಂದರಲ್ಲಿ ನಾನು.
ಅಧಿಕಾರಿಯಾಗಿ, ಒಬ್ಬರು ಸರ್ಕಾರಿ ಅಧಿಕಾರಿಯಾಗಿ ನೀವು ಕನ್ನಡವನ್ನು ಎಷ್ಟು ಬೆಂಬಲಿಸಿದ್ದೀರಿ?
ಕನ್ನಡ
ಕಾಸರಗೋಡಲ್ಲಿ. ಕಾಸರಗೋಡಲ್ಲಿರುವಾಗ.
ಕಾಸರಗೋಡಲ್ಲಿ ನಾನು ಪ್ರತಿಯೊಂದರಲ್ಲಿ ಕನ್ನಡವೇ ನಾನು ಮಾತಾಡೋದು.
ಕನ್ನಡದಲ್ಲಿ?
ಹೌದು. ನಾನು ಅವರು ಮಲಯಾಳದ ಹತ್ರ ಮಾತಾಡುವ ಕ್ರಮ ಇಲ್ಲ. ಎಂತ ಕನ್ನಡದಲ್ಲಿ ಹೇಳಿ ಹೇಳಿ ಹೇಳುದು ನಾನು ಕನ್ನಡ. ನೀವು ಕನ್ನಡ ಕಲಿಬೇಕು. ನನಗೆ ಮಲಯಾಳ ಗೊತ್ತಾದಾಗ ನೀವು ಯಾಕೆ ಕನ್ನಡ ಕಲಿಯುವುದಿಲ್ಲ? ಅದನ್ನು ಮಲಯಾಳಿಗಳ ಹತ್ರ ತಾಲೂಕು ಆಫೀಸ್ನಲ್ಲಿ, RTC ಆಫೀಸ್ನಲ್ಲಿ, ಸಪ್ಲೈ ಆಫೀಸ್ನಲ್ಲಿ, ಆಗ ಅವರಿಗೆ ಭಾರಿ ಖುಷಿ ಆಯಿತು. ಅವರಿಗೂ ಕರ್ನಾಟಕ ಮತ್ತು ಕನ್ನಡ ಎಲ್ಲ ಅಭ್ಯಾಸ ಮಾಡ್ತಾ ಇದ್ರು.
ಮಾಡ್ತಾ ಇದ್ರು.
ಹೀಗೆ ನಾವೆಲ್ಲ ಕನ್ನಡ ಮಲಯಾಳ ಆ ಒಂದು ಭೇದ ಭಾವವಿಲ್ಲದೆ ಒಳ್ಳೆ ಭಾಷೆಯ ಮೇಲಿನ ಪ್ರೀತಿಯಿಂದ ನಾವು ಉಳಿತಾ ಇದ್ದೆವು. ಆ ಸಂದರ್ಭ ಭಾರಿ ಇದೆಲ್ಲ ಆಯಿತು.
ಈಗ ಕಾಸರಗೋಡಿನ ಕನ್ನಡ ಹೋರಾಟದಲ್ಲಿ, ಈಗ ಕಾಸರಗೋಡು ಕರ್ನಾಟಕ ದಕ್ಷಿಣ ಕನ್ನಡದಿಂದ ಕೇರಳಕ್ಕೆ ಹೋದಾಗ 56ನೇ ಇಸವಿಯಲ್ಲಿ ದೊಡ್ಡ ಒಂದು ಹೋರಾಟ ಆಯಿತು.
ಹೌದು.
ಆ ಹೋರಾಟದಲ್ಲಿ ಪ್ರತಿಭಟನೆಯ ಆ ಒಂದು ಸಂದರ್ಭದಲ್ಲಿ ಸುಧಾಕರ ಮತ್ತು ಶಾಂತಾರಾಮ ಎನ್ನುವಂಥ ಇಬ್ಬರು ಯುವ ವಿದ್ಯಾರ್ಥಿಗಳು ಆ ಹೋರಾಟದಲ್ಲಿ ಜೀವ ತೆಕ್ಕೊಂಡ್ರು. ಅವರನ್ನು ಪೊಲೀಸರು ಫೈರ್ ಮಾಡಿದ್ರು, ಅವರ ಜೀವ ಹೋಯಿತು. ಅವರು ಬಲಿದಾನಿಗಳು ಕಾಸರಗೋಡಿನ ಕನ್ನಡ ಹೋರಾಟದಲ್ಲಿ. ಆ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಯಾಗಿದ್ದವರು ನೀವು, ಕಲೆಕ್ಟರೇಟ್ ಅಲ್ಲಿ ಉದ್ಯೋಗದಲ್ಲಿದ್ದೀರಿ. ಒಬ್ಬ ಕನ್ನಡಿಗಾಗಿ ನಿಮಗೆ ಆ ಸಂದರ್ಭದಲ್ಲಿ ಹೇಗೆ ಅನಿಸ್ತು ಅಂತಂದ್ರೆ, ಸರ್ಕಾರ ಹೇಳುವುದು ಕೇಳಬೇಕು ಅಲ್ಲ ಕನ್ನಡಿಗರ ಪರವಾಗಿರ್ಬೇಕು ಅಂತ ಒಂದು ದ್ವಂದ್ವ ನಿಮ್ಮಲ್ಲಿ ಅವತ್ತು ಬಂದಿತ್ತು ಅಂತ.
ಅದಕ್ಕೆ ನಾನು ಸರ್ಕಾರದ ಕಡೆ ಬೆಂಬಲಿಗಾಗಿ ಹೇಳಲಿಕ್ಕೆ ನನಗೆ ಸಾಧ್ಯವಿಲ್ಲ. ಯಾಕಂದರೆ ಅಗ್ಗಿತ್ತಾಯರು ಅಂದರೆ ತೀರ ಗುಂಡು ಅದು ನನಗೆ ಎಂತ ಹೇಳಲಿಕ್ಕೆ ಆಗುದಿಲ್ಲ ಅದು. ಹಾಗದು ನನಗೆ ಅಲ್ಲಿ ಅದು ಆದರೂ ಕೂಡ ನಾವು ಕನ್ನಡ ನಾವು ಆ ಮಗು ಅವನ ಮನೆಗೆ ಅಲ್ಲಿ ಕಾಸರಗೋಡಿನಲ್ಲಿ ಆಗ ಅವರು ಬಹಳಷ್ಟು ಬಾಬಣ್ಣ, ನನ್ನ ಬಾಬಣ್ಣ ಹೇಳಿ, ಏನು ನನ್ನ ಕ್ರಿಯೆ ಮಾಪತ್ರ ಏನು ಎನ್ನ ಮಗ ಎನ್ನ ಮಗನ ಕಾರಣ ಬಾಳ ಈ ಒಂದು ಸ್ಥಿತಿ ಹತ್ರ ಬಾಳ ಬಾಳ ಬಾಬಣ್ಣ ಹೇಳಿ ನನ್ನ ಹತ್ರ ಆ ಗಿಟಾರ್ ಹೇಳ್ತಾರೆ, ಗಿಟಾರು ಅವರು ಆ ಮನೆಯಲ್ಲಿ ಕಂಡಂದ್ರೆ ಹೋಗೋ ನಮಗೆ ಓ ಅಯ್ಯೋ ಆ ಮಕ್ಕಳು ಅಂತ ಹೇಳುದಪ್ಪ ನಮ್ಗೆ ಆ
ಆ ಕಾಲದಲ್ಲಿದ್ದ ಕೆಚ್ಚು ಇಂದಿನ ಯುವಕರಲ್ಲಿ ನಮ್ಮಲ್ಲಿ ಇಲ್ಲ, ಸ್ವಲ್ಪ ಕಡಿಮೆ. ಆ ಕಾಲದಲ್ಲಿ ಆ ಹೋರಾಟದ ಕೆಚ್ಚು ಇದೆಯಲ್ಲ, ಹಾಗಿತ್ತು ಅವರಿಗೆ. ಹಾಗೆ ಇಬ್ಬರು ವ್ಯಕ್ತಿಗಳ ಬಲಿದಾನಿಗಳ ಹೆಸರಲ್ಲಿ ಕಾಸರಗೋಡು ವೆಂಕಟರಮಣ ದೇವಸ್ಥಾನದ ಪಕ್ಕದಲ್ಲಿ ರೋಡು ಕೂಡ ಇದೆ ಅವರ ಸ್ಮರಣಾರ್ಥ. ಅದೊಂದು ನೆನಪಿಸ್ತಾ ಇದ್ದೇನೆ. ಅವರ ಆ ಹೋರಾಟ, ಈಗ ಕನ್ನಡದ ಹೋರಾಟ ಇಂದು ಈಗ ಹೋರಾಟ ಮನೋಭಾವ ಇಲ್ಲ ನಮ್ಮಲ್ಲಿ.
ಈಗ ಹೋರಾಟದ ಬಗ್ಗೆ ಯಾರು ಮಾತಾಡುವುದೇ ಇಲ್ಲ. ಈಗ ಕನ್ನಡದ ಮೇಲೆ ನಿರಂತರ ಏನು ಅಸ್ತ್ರ ಪ್ರಯೋಗ ಆಗ್ತಾನೆ ಇದೆ ಸರ್ಕಾರದ ಕಡೆಯಿಂದ. ಬೋರ್ಡುಗಳು ಮಲಯಾಳದಲ್ಲಿ ಆಗ್ತಾ ಇದೆ. ಕನ್ನಡ ಬಾರದ ಅಧಿಕಾರಿಗಳನ್ನು, ಕನ್ನಡ ಬಾರದ ಶಿಕ್ಷಕರನ್ನು, ಟೀಚರ್ಗಳನ್ನು ಶಾಲೆಗಳಲ್ಲಿ ನೇಮಕ ಮಾಡ್ತಾರೆ. ಸರ್ಕಾರದ ಈಗ ಕರೆಂಟ್ ಅರ್ಜಿ, ಕರೆಂಟ್ ಬಿಲ್ಲು ಕೂಡ ಇನ್ನು ಮಲಯಾಳದಲ್ಲೇ ಕಡ್ಡಾಯವಾಗಿ ಬರ್ತದೆ. ಅಂದ್ರೆ ಕನ್ನಡ ಎಲ್ಲಿಯೂ ಇಲ್ಲ. ಇದರ ಬಗ್ಗೆ ಏನು ಅನಿಸ್ತದೆ ನಿಮಗೆ?
ಅದು ಅದಕ್ಕೆ ಸರ್ಕಾರ ಏನು ಮಾಡಿದೆ ಅಂದರೆ, ನಾವು ಆಗೆಲ್ಲ ಈ ಕಾಸರಗೋಡು ತಾಲೂಕನ್ನು ಕೇರಳಕ್ಕೆ ಸೇರಿಸಿದ್ದು ಭಯಂಕರ ಹೋರಾಟ ಮಾಡ್ತಾ ಇದ್ದೆವು. ಅದಕ್ಕೆ ಗೌರ್ಮೆಂಟ್ ಏನು ಮಾಡಿದೆ ಅಂದರೆ, ಇದನ್ನು ಕಡಿಮೆ ಮಾಡಬೇಕಾಗಿ ಈ ಕಾಸರಗೋಡು ಕಾಸರಗೋಡು ಜಿಲ್ಲೆ ಮಾಡಿಬಿಡು ಹೇಳಿತು.
ಜಿಲ್ಲೆ.
1984ರಲ್ಲಿ ಜಿಲ್ಲೆ ಆಯಿತು.
ಜಿಲ್ಲೆ ಆಯ್ತು.
ಜಿಲ್ಲೆ ಆಯಿತು. ಆ ಕಾಸರಗೋಡು ಅಂದರೆ ಕಾಸರಗೋಡು ತಾಲೂಕು ಆಗಿತ್ತು.
ಆಗಿತ್ತು.
ಕಾಸರಗೋಡು, ಹೊಸದುರ್ಗ ತಾಲೂಕು ಮತ್ತು ತ್ರಿಕರಿಪುರ ತಾಲೂಕು ಆಗಿತ್ತು. ಈ ಕಾಸರಗೋಡು ಜಿಲ್ಲೆ ಆದ ನಂತರ ಮತ್ತು ಆ ಜಿಲ್ಲೆ ಬೇಕಾಗಿ ಇಲ್ಲಿ ಡೆವಲಪ್ಮೆಂಟ್ ಮಾಡುವ ಜಿಲ್ಲಾ ಸ್ಥಾನ, ಜಿಲ್ಲೆ ಎಲ್ಲ ಕಚೇರಿಗಳೆಲ್ಲ ಆಗಿ, ಆಗ ಜನರಿಗೆ ಹೆಚ್ಚಾಗಿ ಕಾಸರಗೋಡಿನಲ್ಲಿ ಆಯ್ತಲ್ಲ, ಇಲ್ಲಿ ಎಲ್ಲ ಇದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಶುರು ಮಾಡಿದ್ರು.
ಆಗ ಹೋರಾಟ ಹಿಂದೆ ಹೋಯ್ತು.
ಹಿಂದೆ ಹೋಯಿತು. ನಮ್ಮ ಸ್ಪಿರಿಟ್ ಉಂಟಲ್ಲ, ಆ ಸ್ಪಿರಿಟ್, ಆ ಉತ್ಸಾಹ ಅದು ಕಡಿಮೆ ಆಯ್ತು. ಯಾಕಂದರೆ ಜಿಲ್ಲೆ ಮಾಡಿಕೊಟ್ರೆ ಇದು ಕೇರಳ ಸ್ಟೇಟ್ನ ಒಂದು ಜಿಲ್ಲೆ ಆಗಿ ಆಯಿತು. 14 ಜಿಲ್ಲೆ ಕಾಸರಗೋಡು.
ಕಾಸರಗೋಡು.
ಆದ ಕಾರಣ ಜನರಿಗೆ ಸ್ವಲ್ಪ ಇದಕ್ಕೆ ಕಡಿಮೆ ಆಯಿತು ಉತ್ಸಾಹ, ಹೋರಾಟ ಕಡಿಮೆ ಆಯಿತು.
ಒಂದು ಏನು ಎರೆಹುಳ ಕೊಟ್ಟು ಮತ್ತೊಂದನ್ನು ಮೆಲ್ಲ ಮರೆಸುವಂತದ್ದು.
ಹೌದು.
ಅಲ್ವಾ? ಒಂದನ್ನು ಕೊಟ್ಟು ಮತ್ತೊಂದನ್ನು ಮರೆಯುವಂತೆ ಮಾಡುವಂಥದ್ದು.
ಹೌದು, ಅದು ಸರ್ಕಾರ ಮಾಡಿದ ಕೆಲಸ ಅದು. ಜಿಲ್ಲೆ ಮಾಡಿದ್ದು ಅದು ದೊಡ್ಡ ಇದು ಆಯ್ತು. ಅದು ಅದರಲ್ಲಿ ತುಂಬ ಇದರಲ್ಲಿ ಇತ್ತು. ಆದರೂ ಕೂಡ ಮತ್ತೆ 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 ಅನ್ವಯ ಆಯ್ತು. ಯಾಕಂದರೆ ಎಲ್ಲ ಆಫೀಸೆಲ್ಲ ಇಲ್ಲಿ ಬಂತು ಕಾಸರಗೋಡಿಗೆ. ಆಗ ಜನರಿಗೆ ಆಯ್ತು, ನಾವು ಇನ್ನು ಕೊಲ್ಲಿಕೋಟೆಗೆ ಕಣ್ಣಂದೂರಿಗೆ ಹೋಗುವ ಅವಶ್ಯ ಇಲ್ಲಲ್ಲ, ಕಾಸರಗೋಡದ್ದೆಲ್ಲ. ಇನ್ನು ಯಾಕೆ ನಾವು ಅದಕ್ಕೆ ಹೋರಾಡೋದು? ಹಾಗಾಗಿ ಇದು ಸ್ವಲ್ಪ ಕಡಿಮೆ ಆಯಿತು.
ಕಡಿಮೆ ಆಯಿತು.
ನಮ್ಮ ಈ ಹೋರಾಟದ ಶಕ್ತಿ.
ಕಯ್ಯಾರ ಕಿಞ್ಞಣ್ಣ ರೈಗಳ ಜೊತೆ ನಿಮ್ಮ ಒಡನಾಟ ಹೇಗಿತ್ತು?
ಅವರಿಗೆ ನಾನಂದ್ರೆ ಭಾರಿ ಇಷ್ಟ ಅವರಿಗೆ. ಅಂದರೆ ಅವರು ತುಳುವಿನವರು ಅವರು. ಅಂದರೆ ತುಳುವೇ ಅವರ ಮನೆಗೆಲ್ಲ ನನ್ನ ಕಂಡ್ರೆ ನಮಗೆಲ್ಲ ಕಾಫಿ ಎಲ್ಲ ಕೊಡದೆ ನಾವು ಅಷ್ಟು ಅಷ್ಟು ಪ್ರೀತಿಯಲ್ಲಿದ್ದರೆ ಅವರಿಗೂ ಹಾಗೆ ಕನ್ನಡ ಅಂದರೆ ಭಾರಿ ಇಷ್ಟ ಅಲ್ಲ. ಅವರು ಈ ಕೇರಳವನ್ನು, ಅದು ಕಾಸರಗೋಡು ಕೇರಳಕ್ಕೆ ಸೇರಿಸಿದ್ದಕ್ಕೆ ಭಯಂಕರ ಹೊರಡ್ತಾ ಇದ್ರು. ಅಂದಿನಿಂದ ನನಗೆ ಅವರೊಟ್ಟಿಗೆ ಕೂಡ ನಾನು ಕೆಲಸ ಮಾಡಿದ್ದೇನೆ.
ಕೆಲಸ ಮಾಡಿದ್ದೀರಿ.
ಅವರು ನನ್ನ ಮೇಲೆ ಆತ್ಮೀಯರಾಗಿ ನನ್ನನ್ನು ನೋಡಿದರು ಅವರು. ಕಯ್ಯಾರ ಕಿಞ್ಞಣ್ಣ ರೈಗಳು ಅಂದರೆ ಭಾರಿ ಇಷ್ಟ ಅವರಿಗೆ ನಾನು ಅಂದರೆ.
ಅದಲ್ಲದೆ ಬೇರೆ ಯಾರ ಹಿರಿಯರ ಒಡನಾಟ?
ಬೇರೆ
ಕರ್ನಾಟಕ ಅಥವಾ ಕೇರಳ ಭಾಗದಲ್ಲಿ?
ಅದೇ ಮಹಾಬಲ ಭಂಡಾರಿ ಒಳ್ಳೆ ಪರಿಚಯ ಉಂಟು.
ರಾಜಕೀಯ ನೇತಾರರ ಸಂಬಂಧ?
ರಾಜ
ರಾಜಕೀಯ ನೇತಾರರು?
ಯಾರು ಯಾರು? ಬೆಳಕು ಬಳ್ಳಪುರ ಮುರಳೀಧರ.
ಮುರಳೀಧರ ಬಳ್ಳಪುರ.
ಬಳ್ಳಪುರ ಅವರು ನನಗೆ ಭಾರಿ ಇಷ್ಟ.
ಈಗ ಹೊಸ ನಮ್ಮ ಸಮಾಜಕ್ಕೆ, ಈಗ ಕಾಸರಗೋಡಿನ ಯುವ ಸಮಾಜಕ್ಕೆ ಈ ಕನ್ನಡದ ಬಗ್ಗೆ ದೊಡ್ಡ ಒಂದು ಒಲವು ಅಂತೇಳಿ ಕಾಣಿಸ್ತಾ ಇಲ್ಲ ಈಗ. ಕಾಸರಗೋಡಿನ ಕನ್ನಡ ಶಾಲೆಗಳಲ್ಲಿ ಕೂಡ ಮಕ್ಕಳ ಸಂಖ್ಯೆ ಕಡಿಮೆ ಇದೆ. ಇರುವ ಮಕ್ಕಳಿಗೂ ಕೂಡ ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಅರಿವು ಎನ್ನುವಂಥದ್ದಿಲ್ಲ. ಒಬ್ಬರು ಹಿರಿಯ ನೇತಾರನಾಗಿ ಅಥವಾ ಹಿರಿಯ ಒಬ್ಬ ಕನ್ನಡದ ಕಟ್ಟಾಳುವಾಗಿ ಹೊಸ ತಲೆಮಾರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅವರು ಈ ಕನ್ನಡವನ್ನು ಆದಷ್ಟು ಮಕ್ಕಳಿಗೆ ಕನ್ನಡ ಶಾಲೆಯಲ್ಲಿ ಸೇರಿಸಬೇಕು. ಕನ್ನಡ ಶಾಲೆಯಲ್ಲಿ ಹೆಚ್ಚಿನ ಸಂಖ್ಯೆ. ನಾನು ಯಾಕಂದರೆ ನಾನು ಇಲ್ಲೆಲ್ಲ ಶಾಲೆಯಲ್ಲೆಲ್ಲ PTA ಅಧ್ಯಕ್ಷನಾಗಿದ್ದೆ. ಪೇರೆಂಟ್ ಮಧೂರಿನಲ್ಲಿದ್ದೆ, ಕೂಡ್ಲಿನಲ್ಲಿದ್ದೆ, ಕಾಸರಗೋಡಿನಲ್ಲಿದ್ದೆ.
ಎಲ್ಲಿ, ಮಧೂರಲ್ಲಿ? ಕೂಡ್ಲಲ್ಲಿದ್ದೆ.
ಹಾಗೆ ಅಲ್ಲೆಲ್ಲ ಶಾಲೆಯಲ್ಲಿ ಇರುವಾಗಲೂ ಕೂಡ ನಾನು ಇದರ ಅಧ್ಯಕ್ಷನಾಗಿದ್ದೆ. ಆಗ ನಾನು ಕನ್ನಡಕ್ಕೆ ಹೆಚ್ಚಾಗಿ ಜನ, ಅಂದರೆ ಕನ್ನಡಕ್ಕೆ ಕ್ಷೀಣ ಆಗುತ್ತಾ ಬರ್ತಂತೆ. ಈ ಮಧೂರು ಶಾಲೆಯಲ್ಲೆಲ್ಲ ಮಲಯಾಳ ಕ್ರಮ. ಆಗ ನಾವೆಲ್ಲ ಈ ಸಣ್ಣ ನಮ್ಮ LKG, UKGಗಳು ಚಿಕ್ಕ ಪ್ರಾಯದಲ್ಲಿ ಮಕ್ಕಳನ್ನು ಸೇರಿಸಿದ್ದೇನೆ. ಮಕ್ಕಳು ಮತ್ತೆ ಮೇಲೆ ಬರುವಾಗ ಕನ್ನಡಕ್ಕೆ ಬರ್ತಾರೆ.
ಕನ್ನಡಕ್ಕೆ.
ಆಗ ನಾವು ಕೆಲಸ ಉಂಟು. ಆಗ ನಾನು ಮಧೂರು ಶಾಲೆಯ ಶಿಕ್ಷಕ, PTA president ಆಗಿದ್ದೆ. ನನ್ನ ಮಕ್ಕಳೆಲ್ಲ ಮಧೂರು ಶಾಲೆಯಲ್ಲೇ ಕಲಿತಿದ್ರು. ನನ್ನ ಮಗ ಕೂಡ ಹಾಗೆ ಅಲ್ಲಿ ಮತ್ತೆ ಕೂಡ್ಲು ಹೋದದ್ದು. ಮತ್ತೆ ಹಾಗೆ ಆ ಲೆಕ್ಕದಲ್ಲಿ ನನಗೆಲ್ಲ ಸಪೋರ್ಟ್.
ಈ ಕಾಸರಗೋಡಿಗೆ ಬಹಳಷ್ಟು ಕನ್ನಡಕ್ಕೆ ಸೇವೆ ಸಲ್ಲಿಸಿದವರು. ನಿಮ್ಮ ಮಗ ಡಾಕ್ಟರ್ ಗುರುಪ್ರಸಾದ್ ಅಗ್ಗಿತ್ತಾಯನವರು ಕಾಸರಗೋಡಿನ ಇನ್ನೊಂದು ಹೆಮ್ಮೆಯ ಸಂಸ್ಥೆ IAD ಅಂತ, ಇನ್ಸ್ಟಿಟ್ಯೂಟ್ ಆಫ್ ಅಪ್ಲೈಡ್ ಡರ್ಮಟಾಲಜಿ ಅಂತ ಹೇಳುವುದಲ್ಲಿ ಆಯುರ್ವೇದ ವಿಭಾಗದ ಪ್ರಮುಖ ಅದನ್ನು ನೇತೃತ್ವವನ್ನು ವಹಿಸಿದ್ದಾರೆ.
ಹೌದು.
ಇಷ್ಟೆಲ್ಲ ಇರುವಾಗ ತುಂಬ ಒಂದು ಸಂತೋಷದ ಒಂದು ಕುಟುಂಬ. ನಿಮಗೆ ಒಟ್ಟು ಏನು ಅನಿಸ್ತದೆ ಇವಾಗ? ಒಟ್ಟು ಏನು ಅನಿಸ್ತದೆ ಅಂತ, ಜೀವನದ ಬಗ್ಗೆ ಒಟ್ಟು ಏನು ಅನಿಸ್ತದೆ?
ಜೀವನ ಅಂದರೆ ನನಗೆ ದೇವ್ರ ದಯೆಯಿಂದ ನಾನು ಇಷ್ಟರ ತನಕ ಆಸ್ಪತ್ರೆಯಲ್ಲಿ ಮಲಗಲಿಲ್ಲ. ನನಗೆ ಏನು ತೊಂದರೆ ಕೊಡಲಿಲ್ಲ ದೇವರ ದಯೆಯಿಂದ. ಆರೋಗ್ಯ ಏನು ತೊಂದರೆ ಕೊಡಲಿಲ್ಲ ಇಷ್ಟರ ತನಕ. ನನಗೆ ಆರೋಗ್ಯ ಏನೋ ಸಣ್ಣ ಸಣ್ಣ ಕೆಮ್ಮು ಹತ್ತಿರ ರೋಗ
ಅಷ್ಟೇ ಹೊರತು. ವಯೋಸಹಜವಾದ ಸಣ್ಣ ಪುಟ್ಟ.
ಸಣ್ಣ ಅಷ್ಟೇ ಅಷ್ಟೇ. ಬೇರೆ ಆಸ್ಪತ್ರೆಯಲ್ಲಿ ಮಲಗಿದ್ದು ನನಗೆ ಅನುಭವ ಇಲ್ಲ.
BP, sugar ಅಂತ ಯಾವುದೂ ಇಲ್ಲ.
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಅದೊಂದು ಯುವ ಸಮಾಜಕ್ಕೆ ಒಂದು ಬಹಳಷ್ಟು ಮಾದರಿಯಾಗಿರುವಂಥದ್ದು.
ಅದೇ ನಾವು ಒಂದನೇದಾಗಿ ಅಂದರೆ ನಮ್ಮ ಮನಸ್ಸಿಗೆ ಯಾವಾಗಲೂ ಮನಸ್ಸಿಗೆ ಸಂತೋಷ ಬೇಕು.
ಶಿಸ್ತುಬದ್ಧವಾದ ಜೀವನ. ಸಂತೋಷ ಬೇಕು.
ಮುಖದಲ್ಲಿ ಸಂತೋಷ ಬೇಕು.
ಸಂತೋಷ ಬೇಕು.
ನಾನು ಸೌಖ್ಯ, ಅಯ್ಯೋ ನನಗೆ ಸೌಖ್ಯ ಇಲ್ಲ, ಆ ಭಾವನೆ ಬರಲಿಕ್ಕೆ
ಆಗದು ಎಂದು ಕೈ ಕಟ್ಟಿ ಕುಳಿತರೆ ಅಲ್ಲ.
ಹೌದು, ನನಗೆ ಸಂತೋಷ ಮನಸ್ಸಿಗೆ ಇದ್ರೆ ನಮ್ಮ ಆರೋಗ್ಯ ಒಳ್ಳೆಯದಾಗ್ತದೆ.
ಒಳ್ಳೆದಾಗ್ತದೆ.
ಆಗ ಯಾವುದೇ ರೋಗದ ಬರುವುದಿಲ್ಲ, ರೋಗದ ಲಕ್ಷಣ ಬರುವುದಿಲ್ಲ. ನಮಗೆ ಸಂತೋಷ ಬೇಕಾಗುತ್ತದೆ.
ಸಂತೋಷ ಬೇಕು, ಶಿಸ್ತುಬದ್ಧ ಜೀವನ ಬೇಕು.
ನಮಗೆ ನಮಗೆ ದೊಡ್ಡ ಐಶ್ವರ್ಯ ಅದೇ ಬೇಕೆಂದಿಲ್ಲ. ನಮಗೆ ಆರೋಗ್ಯ ದೇವರು ಕೊಟ್ಟರೆ ಅದರಲ್ಲಿ ನಾವು ಸಂತೋಷ ಪಡಬೇಕು ಎಂಬ ಆ ಒಂದು ಅಭಿಪ್ರಾಯದಲ್ಲಿದ್ದವ ನಾನು. ನನಗೆ ಸಂತೋಷ ಅಂದರೆ ದೊಡ್ಡ ದೊಡ್ಡ ಅರಮನೆ ಆಗಬೇಕು, ನಾನು ಅಂಥದ್ದು ಬೇಕು ಅಂತ ಭಾವನೆ ಇಲ್ಲ ನನಗೆ. ಆರೋಗ್ಯ ಇದ್ದರೆ ನಮಗೆ ಸಂತೋಷ ಆದರೆ ಆರೋಗ್ಯ ಬರ್ತದೆ, ಏನು ತೊಂದರೆ ಇಲ್ಲ.
ಏನು ಓರ್ವ ಭ್ರಷ್ಟಾಚಾರ ರಹಿತನಾಗಿ, ಓರ್ವ ಮಾದರಿ ಅಧಿಕಾರಿಯಾಗಿ, ಅಂದರೆ ಜಿಲ್ಲಾಧಿಕಾರಿಯ ಪದವಿಯವರೆಗೆ ಮುಂದುವರೆದು ಅಲ್ಲಿ ಕಾರ್ಯನಿರ್ವಹಿಸಿ, ಅದರ ಜೊತೆಗೆ ನಾಡು ನುಡಿಗೆ ಬೇಕಾಗಿ, ಭಾಷೆ ಸಂಸ್ಕೃತಿಗೆ ಬೇಕಾಗಿ ಅದರಲ್ಲಿಯೂ ಕೂಡ ಕಾರ್ಯನಿರ್ವಹಿಸಿ, ಕಾಸರಗೋಡಿನಾದ್ಯಂತ, ಬಹುಶಃ ದಕ್ಷಿಣ ಕನ್ನಡದಲ್ಲಿ ಕೂಡ ಬಾಲಕೃಷ್ಣ ಅಗ್ಗಿತ್ತಾಯರನ್ನು ಗೊತ್ತಿಲ್ಲದ ಆ ಹಿರಿಯ ತಲೆಮಾರು ಇರಲಿಕ್ಕಿಲ್ಲ. ಅಂತಹ ಬಾಲಕೃಷ್ಣ ಅಗ್ಗಿತ್ತಾಯರು ತಮ್ಮ ಸರಳವಾದ ಜೀವನವನ್ನು ಕೂಡ ಕೊನೆಗೆ ಹೇಳಿದ್ರು, ಯಾವ ರೀತಿ ಬದುಕಬೇಕು ಸಂತೋಷವಾಗಿ, ಯಾವುದೇ ರೀತಿಯ ಏನು ಅಸಂತೋಷ ಇಲ್ಲದೆ, ಮನಸ್ಸಿನೊಳಗೆ ಯಾವುದೇ ದುಗುಡ ದುಮ್ಮಾನಗಳಿಲ್ಲದೆ ಜೀವಿಸುವುದೇ ನನ್ನ ಈ ಜೀವನದ ಯಶಸ್ಸಿನ ಮುಖ್ಯ ಲಕ್ಷ್ಯ ಅಂತೇಳಿ ಅವರು ಹೇಳಿದರು. ಅಂತಹ ಹಿರಿಯರ ಮಾರ್ಗದರ್ಶನ ನಮಗೆಲ್ಲ ಯಾವತ್ತೂ ಏನು ಪ್ರೇರಣಾದಾಯಿಯಾಗಿ ಇರಲಿ ಅಂತೇಳಿ ಹೇಳಿಕೊಂಡು, ಇಂದು ನಮ್ಮ ಜೊತೆ ಅವರಿಗೆ ಮಾತಾಡಿದ್ದಕ್ಕೆ ನಮ್ಮ ಬಳಗದ ಪರವಾಗಿ ಹಾರ್ದಿಕವಾದಂಥ ವಂದನೆಗಳು ಸಲ್ಲಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ.
ಇದೇ ರೀತಿ ಯಾವಾಗ ಬರಬೇಕು, ನಮ್ಮನ್ನು ಕಾಣಬೇಕು, ನಮಗೆ ಸಂತೋಷ ಕೊಡಬೇಕು. ಈ ರೀತಿ ಸಂತೋಷ, ಪ್ರೀತಿ, ವಿಶ್ವಾಸ ಸದಾ ಇರಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ನಮಸ್ತೆ, ನಮಸ್ತೆ.